ನಾನು ಯಾವಾಗಲೂ politics ಲ್ಲಿ ಒಂದು ರೂಲ್ ಅಪ್ಲೈ ಮಾಡ್ತೇನೆ, ಪೊಲಿಟಿಕಲ್ ಅನಾಲಿಸಿಸಲ್ಲಿ. ಸ್ಮಾಲ್ ತಾಲೂಕಾ ಯೂನಿಟಲ್ಲಿ ಏನು ನಡೆಯುತ್ತಲ್ಲ, ಅದೇ ದೇಶದ ಯೂನಿಟಲ್ಲೂ ನಡೀತಾ ಇರುತ್ತೆ.
Okay okay
Size may be differ. ನನಗೆ ಈ ಮೂರು ಪ್ರೊಫೆಷನ್ನಲ್ಲಿ ಅಬ್ಜೆಕ್ಟಿವಿಟಿ ಆ್ಯಂಡ್ ನ್ಯೂಟ್ರಾಲಿಟಿ ಭಾಳ ಮುಖ್ಯ ಕಾಣುತ್ತೆ.
ಓಕೆ.
ಒಂದು ಸ್ವಾಮೀಜಿಗಳು, ಧರ್ಮ ಅದು ಇದು ಹೇಳ್ತಾರೆ. ಇನ್ನೊಂದು ನ್ಯಾಯಾಲಯ, ನ್ಯಾಯಾಧೀಶರು, ಇನ್ನೊಂದು ಪತ್ರಕರ್ತರು.
ಒಂದು ಚಾನಲ್ಲು BJP ಪರವಾಗಿ ಮಾತಾಡುತ್ತೆ, ಇನ್ನೊಂದು ಚಾನಲ್ಲು ಕಾಂಗ್ರೆಸ್ ಪರವಾಗಿ ಮಾತಾಡುತ್ತೆ. ನಿಮ್ಮ ಚಾನಲ್ ಬಗ್ಗೆನೂ, ಅಂದರೆ ಈಗ ಸುವರ್ಣ ಚಾನಲ್ ಬಗ್ಗೆನೂ ಹೇಳ್ತಾರೆ. ಇದನ್ನ ಹೆಂಗೆ ನೀವು, how do you
ನಾನು ಮೊನ್ನೆ ಮನಮೋಹನ್ ಸಿಂಗ್ ಅವ್ರು ತೀರ್ಕೊಂಡಾಗೂ ಬರೆದಿದ್ದೆ. Manmohan Singh University Grant Commission chairman ಇರ್ತಾರೆ, ಚಂದ್ರಶೇಖರ್ ಮಾಡಿರ್ತಾರೆ ಅವ್ರನ್ನ. ಹೊಸ ಸರ್ಕಾರ ಬಂದು ತೆಗೆದು ಹಾಕಿದ್ದಾರೆ ಅಂತ ಪಾಪ ಮನಮೋಹನ್ ಸಿಂಗ್ ಅವ್ರು ಹೋಗಿ ನರಸಿಂಹರವ್ರಿಗೆ ಕೇಳ್ತಾರೆ, ನನ್ನನ್ನು ಕಂಟಿನ್ಯೂ ಮಾಡಿಸಿ ಸರ್ ಅಂತ. ಯಾಕಂದರೆ delhi ಯಲ್ಲಿ ಮನೆ ಇಲ್ಲ ನನಗೆ ಅಂತ,
ಎಂಥ ಎಸ್ ನನಗದು ಭಾಳ ಭಾಳ ಎಷ್ಟು
delhi ಯಲ್ಲಿ ನನಗೆ ಇರ್ಲಿಕ್ಕೆ ಮನೆ ಇಲ್ಲ.
it's so beautiful.
So 91 PV Narasimha Rao become prime minister, Manmohan Singh become finance minister. Sonia ಗಾಂಧಿನ literally ಯಾಕೆ ಸೋನಿಯಾ ಗಾಂಧಿ ಪ್ರಣಬ್ ಮುಖರ್ಜಿನೂ ಪ್ರೈಮ್ ಮಿನಿಸ್ಟರ್ ಮಾಡಲಿಲ್ಲ ಅಂತಂದರೆ, ಈ ರೀತಿ ಕಾಂಪಿಟೆಂಟ್ ಜನರನ್ನು ಮಾಡಿಬಿಟ್ರೆ ಅವ್ರು ನಮ್ಮನ್ನು ಸರಿಸ್ಬಿಡ್ತಾರೆ ಅಂತ.
ಓಕೆ.
ಸೊ ನರಸಿಂಹರಾವ್, ಅದಾದಮೇಲೆ ಸೆಂಟ್ ಕೇಟ್ಸ್, ಅದಾದಮೇಲೆ ಜೈನ್ ಹವಾಲಾ ಡೈರಿ, 96ರ ಇಲೆಕ್ಷನ್ನು, 96ಅಲ್ಲಿ 13 ದಿನ ವಾಜಪೇಯಿ ಗೌರ್ಮೆಂಟು, ದೇವೇಗೌಡರು ಬಂದರು, ಈ ಗುಜರಾಲ್ ಬಂದರು. Then 98ರಲ್ಲಿ ವಾಜಪೇಯಿ ಬಂದರು, 13 ತಿಂಗಳ ಸರ್ಕಾರ. ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿ, ಜಯಲಲಿತಾ, ಸೋನಿಯಾ ಗಾಂಧಿ ಸೇರಿಸಿ 13, ಒನ್ ವೋಟ್, ಗಿರಿಧರ್ ಗೊಮಾಂಗೋನ ಒಂದು ವೋಟ್ದಿಂದ ವಾಜಪೇಯಿ ಸೋತರು. ಅಂದರೆ ಅವಾಗ ನೋಡಿ ಇಂಟ್ರೆಸ್ಟಿಂಗು, ವಾಜಪೇಯಿ ಅಳ್ತಾ ಬರ್ತಾ ಇರ್ತಾರಂತೆ. ಎದುರುಗಡೆ ಸೆಂಟ್ರಲ್ ಹಾಲಲ್ಲಿ ಸೋನಿಯಾ ಗಾಂಧಿ ಸೆಂಟ್ರಲ್ ಹಾಲ್ ಕಾರಿಡಾರಿಂದ ಬರ್ತಾ ಇರ್ತಾರೆ. ವಾಜಪೇಯಿ ಹೇಳ್ತಾರೆ, ತಾಜ್ ತೋ ಉತರ್ವಾ ಇದೆಯಾ, ಅಬ್ ತೋ ಮುಸ್ಕುರಾವ್ ಮೆಹತರ್ಮಾ ಅಂತಾರೆ ವಾಜಪೇಯಿ ಅವರು. ಒಂದು ವೋಟಲ್ಲಿ ಸೋತು ಬಿಡ್ತಾರಲ್ಲ. Then 99 Kargil ಯುದ್ಧ ಆಗಿ ದೊಡ್ಡ ಪ್ರಮಾಣದಲ್ಲಿ ಗೆದ್ದು ಬರ್ತಾರೆ. ಪೋಖ್ರಾನ್ ಅಣುಸ್ಫೋಟ 98ದು, ಅದರದ್ದು ವರ್ಲ್ಡ್ ವೈಡ್ ಸ್ಯಾಂಕ್ಷನ್ಸು 99 ವಾಪಸ್ ಬಂದು 2001 ಅಮೇರಿಕನ್ ಟವರ್ ಅಟ್ಯಾಕು, ಕಂದಹಾರು, 2004ರಲ್ಲಿ ಸೋಲ್ತಾರೆ, ಮನಮೋಹನ್ ಸಿಂಗ್ ಬರ್ತಾರೆ, ನ್ಯೂಕ್ಲಿಯರ್ ಡೀಲು 2009 ಕಾಂಗ್ರೆಸ್ ಗೆಲ್ಲುತ್ತೆ. ಅದಾದಮೇಲೆ 2011ರಲ್ಲಿ ವರ್ಲ್ಡ್ ಕಪ್ ನಂತರದ ದಿನ ನಾನು ಈ ಆಮ್ ಆದ್ಮಿ ಪಾರ್ಟಿಯ ಮೊದಲ ದಿನದ ಹೋರಾಟ ನೋಡಿದ್ದೀನಿ.
ಓಕೆ.
ಅಣ್ಣಾ ಹಜಾರೆ, ಕೇಜ್ರಿವಾಲು, ಮನೀಶ್ ಸಿಸೋಡಿಯಾ, ಕುಮಾರ್ ವಿಶ್ವಾಸ್, 5 ಜನ ಕೂತಿರ್ತಾರೆ.
ಜಂತರ್ ಮಂತರಲ್ಲಿ.
ಹಾಂ,
ಓಕೆ,
ಅಲ್ಲಿಂದ ಅದು ಹೋರಾಟ ಎಲ್ಲಿಂದ ಎಲ್ಲಿಗೆ ಹೋಯ್ತು ಅದು.
ಕರೆಕ್ಟ್.
ಸೇಮ್ ನೀವು ನರೇಂದ್ರ ಮೋದಿ, ಆಮೇಲೆ 2013 ಅದು 14ರಲ್ಲಿ ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟ್ರು, ಈಗಿನವರೆಗೆ. ಕರ್ನಾಟಕದಲ್ಲೂ ಹಂಗೆ ಆಗುತ್ತೆ. 89ರಲ್ಲಿ ವೆಂಕಟ ಸುಬ್ಬಯ್ಯ ರಾಜ್ಯಪಾಲ ಇರ್ತಾರೆ. ದೇವೇಗೌಡರು ಯಾರಿಗೋ ಒಂದಿಷ್ಟು ಜನ ಶಾಸಕರನ್ನು ಕರ್ಕೊಂಡು ಹೋಗಿದ್ದಕ್ಕೆ ವೆಂಕಟ ಸುಬ್ಬಯ್ಯವರು ರಾತ್ರೋರಾತ್ರಿ ಕಳಿಸ್ಬಿಡ್ತಾರೆ. ರಾಜೀವ್ ಗಾಂಧಿ ಅವತ್ತಿಂದ ಅವತ್ತೇ ನಿಮ್ಗೆ ರಾಷ್ಟ್ರಪತಿ ಆಳ್ವಿಕೆ ಹಾಕ್ತಾರೆ. ಆಮೇಲೆ ಬೊಮ್ಮಾಯಿಯವ್ರು ಕೋರ್ಟಿಗೆ ಹೋದಾಗಲೇ ಬೊಮ್ಮಾಯಿ ಜಜ್ಮೆಂಟ್ ಬರೋದು, ತಲೆ ಎಣಿಸ್ಬಾರ್ದು ರಾಜ್ಯಪಾಲರು, ಅದು ವಿಧಾನಸೌಧದಲ್ಲಿ ಮಾಡುವ ಕೆಲಸ ಅಂತೇಳಿ, ರಾಜ್ಯಪಾಲರದು ಡ್ಯೂಟಿ ಅಲ್ಲ ಅದು ಅಂತೇಳಿ. Then 89ರಲ್ಲಿ ವೀರೇಂದ್ರ ಪಾಟೀಲ್ ಬರ್ತಾರೆ ಇಲ್ಲಿ ವಿತ್ 170 ಪ್ಲಸ್. ಆದರೆ ವೀರೇಂದ್ರ ಪಾಟೀಲ್ರಿಗೆ ಆರೋಗ್ಯ ಸರಿ ಇರಲ್ಲ. And he was very strict chief minister, one of the strictest chief minister of Karnataka ಅವರು ಮತ್ತು ರಾಜಶೇಖರ್ ಮೂರ್ತಿ ಹಣಕಾಸು ಸಚಿವರು, ಇಡೀ ಅರೆಕ್ ಲಾಬಿಯನ್ನು ಕಂಟ್ರೋಲ್ ಮಾಡ್ತಾರೆ. ಸೊ ರಾಜೀವ್ ಗಾಂಧಿ ಇಲ್ಲಿ ಬಂದು ವೀರೇಂದ್ರ ಪಾಟೀಲ್ ಭೇಟಿ ಆಗ್ಲಿಕ್ಕೆ ಕೊಡಲ್ಲ, ಏನೋ ಆಗುತ್ತೆ. HALನಲ್ಲಿ ಇಲ್ಲ, change the chief minister, Bangarappa will become chief minister. Bangarappa was a very popular. Then Bangarappa ಅವ್ರನ್ನ ಕ್ಲಾಸಿಕ್ ಕಂಪ್ಯೂಟರ್ ಆದಮೇಲೆ PV ನರಸಿಂಹರಾವ್ ತೆಗೆದು ಹಾಕ್ತಾರೆ. ಅಂದರೆ ನಾನು ಘಟನೆಗಳನ್ನು ಹೇಳ್ತಿದ್ದೀನಿ. ಬಂಗಾರಪ್ಪನವ್ರಿಗನ್ನ ನರಸಿಂಹರವರು delhi ಗೆ ಕರ್ಸ್ಕೊಳ್ತಾರೆ. ಕರ್ಸ್ಕೊಂಡು ರಾಜೀನಾಮೆ ಕೊಡಿ ಅಂತ ಹೇಳಲ್ಲ. ಜನಾರ್ದನ್ ಪೂಜಾರಿ ಅವ್ರನ್ನ ಇವ್ರನ್ನ ಬಿಟ್ಟು ಬನ್ನಿ ಏರ್ಪೋರ್ಟಿಗೆ ಅಂತಾರೆ. ಏರ್ಪೋರ್ಟಿಗೆ ಹೋದ ಕೂಡ ಅವರು ಚೀಟಿ ಕೊಡ್ತಾರೆ, ಬಂಗಾರಪ್ಪ you should resign ಅಂತ.
ಓಕೆ.
ಬಂಗಾರಪ್ಪನವ್ರು ಫ್ಯೂರಿಯಸ್ ಆಗಿ ಕಾಲ್ ಮಾಡ್ತಾರೆ ಇಲ್ಲಿ.
ಯಾರಿಗೆ? ನರಸಿಂಹರಾವ್?
ಅಲ್ಲ, ಇಲ್ಲಿನ MLAಗಳಿಗೆ ನಾವು ಬಂಡಾಯ ಮಾಡಬೇಕು ಅಂತ.
ಹಾಂ, ಓಕೆ. ಹಾಂ,
ಬನ್ನಿ ಸರ್ ಬನ್ನಿ ಸರ್ ಅಂತಾರೆ. ಏಟ್ರಿಯಾ ಹೋಟೆಲ್ನಲ್ಲಿ 70-80 MLA ಇರ್ತಾರೆ. ಅವ್ರು ಬಂದು ಇಲ್ಲಿ ಏರ್ಪೋರ್ಟ್ ಮುಟ್ಟುವವರೆಗೆ ಎಲ್ಲ ಪಾರಾಗ್ಬಿಟ್ಟಿರ್ತಾರೆ.
ಓ ಹೋ ಯಾ. ಹ್ಞೂ
ಯಾಕೆ ಕಾಂಗ್ರೆಸ್ಸಲ್ಲಿ ಬಂಡಾಯ ಹೋಲ್ಡಾಗಲ್ಲ ಅಂದರೆ ಇದು high command is supreme.
ಹ್ಞೂ
So Bangarappa ಆದಮೇಲೆ SM Krishna wanted to become chief minister. ನರಸಿಂಹರವರು SM Krishna dominant community ಬೇಡ, ವೀರಪ್ಪ ಮೊಯ್ಲಿ ಚೀಫ್ ಮಿನಿಸ್ಟರ್ ಮಾಡ್ತಾರೆ, ಬ್ಯಾಕ್ವರ್ಡ್ ಅಂತ, ಲಕೋಟೆ ಮುಖ್ಯಮಂತ್ರಿ ಅಂತ ಮಾಡಿ.
ಲಕೋಟೆ ಮುಖ್ಯಮಂತ್ರಿ.
ಅದಾದಮೇಲೆ 170 ಇದ್ದದ್ದು ಕಾಂಗ್ರೆಸ್ 94 ಎಲೆಕ್ಷನ್ಸಲ್ಲಿ ಕಮ್ ಟು 30. ಫಸ್ಟ್ ಟೈಮ್ ವಿರೋಧ ಪಕ್ಷದ ನಾಯಕ ಯಡಿಯೂರಪ್ಪ ಆಗಿದ್ದು ಅಲ್ಲೇ 40 ಸೀಟ್ ತೊಗೊಂಡು 94. Then ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ. ಮುಖ್ಯಮಂತ್ರಿ ಆದ ದಿನವೇ ಇಲ್ಲಿ ಚಪ್ಪಲಿ ತೂರಾಟ ಆಗುತ್ತೆ ವಿಧಾನಸೌಧದ ಹತ್ರ ಹೆಗಡೆಯವ್ರ ಮೇಲೆ. ಅದಾದಮೇಲೆ 96 16 ಸೀಟ್ ಬರ್ತವೆ ಜನತಾದಳಕ್ಕೆ ಲೋಕಸಭೆಯಲ್ಲಿ. ದೇವೇಗೌಡರು, ಈಗ ನಾನು ಹೇಳಕ್ಕೆ ಹೋಗಲ್ಲ ಹೆಂಗೆ ಪ್ರೈಮ್ ಮಿನಿಸ್ಟರ್ ಆದರೆ ಎಲ್ರಿಗೂ ಗೊತ್ತು, ಪ್ರೈಮ್ ಮಿನಿಸ್ಟರ್ ಆಗ್ತಾರೆ. ಪ್ರೈಮ್ ಮಿನಿಸ್ಟರ್ ಆದಾಗ ಕರ್ನಾಟಕ ಭವನದಲ್ಲಿ ಲಿಟ್ರಲಿ ಜಗಳ ಆಗುತ್ತೆ siddaramaiah ನವ್ರಿಗೂ JH ಪಟೇಲ್ರಿಗೂ ದೇವೇಗೌಡರಿಗೂ.
ಓಕೆ.
ನನ್ನನ್ನು ಮುಖ್ಯಮಂತ್ರಿ ಮಾಡುವಂಥ siddaramaiah,
ಹ್ಞೂ ಹ್ಞೂ
JH ಪಟೇಲ್ರ ಶಾಸಕರ ಬೆಂಬಲ ಇರುತ್ತೆ, ಹೆಗಡೆ ಆ ಗುಂಪಿರುತ್ತಲ್ವ.
ಹ್ಞೂ
Then JH ಪಟೇಲರು ಮುಖ್ಯಮಂತ್ರಿ ಆಗ್ತಾರೆ, ದೇವೇಗೌಡರು ಹೆಗಡೆಯವ್ರನ್ನ ಹೊರಗೆ ಹಾಕಿಸ್ತಾರೆ ಪಾರ್ಟಿಯಿಂದ.
ಹ್ಞೂ
ರಾಷ್ಟ್ರ ನಿರ್ಮಾಣ ವೇದಿಕೆ
ಕರೆಕ್ಟ್.
98, 99, 99ರಲ್ಲಿ ಸೋನಿಯಾ ಗಾಂಧಿ ಬಂದು ಬಳ್ಳಾರಿ ನಿಲ್ತಾರೆ, ಸುಷ್ಮಾ ಸ್ವರಾಜ್ ಬರ್ತಾರೆ. Then again 99 ಎಲೆಕ್ಷನ್ನಲ್ಲಿ BJP 40 ಅಂದರೆ 40, 44ರಲ್ಲೇ ಓಡಾಡ್ತಿರುತ್ತೆ. 2004ರಲ್ಲಿ BJP SM Krishna ಅವರ ಏನು 2004 ಆ ಇಲೆಕ್ಷನ್ ಇದೆ, BJP 79ಕ್ಕೆ ಬಂತು. ಯಾಕೆ ಬಂತು? ಯಾಕಂದರೆ ಜನತಾದಳ ಈ politics ನಲ್ಲಿ ಒಂದೇನು ಅಂದರೆ ಯಾವುದಾದ್ರೂ ಒಂದು ಶೂನ್ಯತೆ, ಯಾವುದಾದ್ರೂ ಒಂದು ವಾಯ್ಡ್ ಇನ್ನೊಂದು ಪಾರ್ಟಿಗೆ ಜೀವ ತುಂಬುತ್ತೆ.
ಜೀವ ತುಂಬುತ್ತೆ. ಓಕೆ. ಹ್ಞೂ.
ಲಿಂಗಾಯತರು, ನೀವು ಮೊದಲಿಂದ ಕೂಡ ಲಿಂಗಾಯತರು ಒಕ್ಕಲಿಗರು ಒಂದು ಫೋರ್ಸ್ ಆಗಿ ಜನತಾ ಪಾರ್ಟಿ ಜೊತೆ ಇದ್ದರು. ಕಾಂಗ್ರೆಸ್ ವಾಸ್ ದೇವರಾಜ ಅರಸರು ಏನು ಮಾಡ್ತಿದ್ರು ಅವರು ಆ್ಯಂಟಿ ಲಿಂಗಾಯತ್, ಒಕ್ಕಲಿಗರು, ಹಿಂದುಳಿದವರು ಇವರನ್ನೆಲ್ಲ ಒಂದು ಕ್ಲಬಿಂಗ್ ಟುಗೆದರ್ ಮಾಡಿ ಅವ್ರು politics ಮಾಡ್ತಿದ್ರು. ನೀವು ಇವತ್ತಿನವರೆಗೆ ನೋಡಿ ಅಲ್ಲ, ರಾಜಕಾರಣ ಬದಲಾಗಲ್ಲ ಅದು.
ಓಕೆ.
ಈಗ 24ರ ಲೋಕಸಭೆಯಲ್ಲಿ JDS ಮತ್ತು BJP ಒಂದಾಗಿ, ಒಕ್ಕಲಿಗರು ಲಿಂಗಾಯತರು ಒಂದಾಗಿದ್ದರಿಂದಲೇ ತಾನೇ ಜಾಸ್ತಿ ಸೀಟ್ ಬಂತು. Then ಕರ್ನಾಟಕದಲ್ಲೂ 98ರಲ್ಲಿ ಪಟೇಲ್ರಿಗೂ ದೇವೇಗೌಡರಿಗೆ ಶುರು ಆಗುತ್ತೆ, JDU ಆಗುತ್ತೆ. 99ರಲ್ಲಿ SM Krishna became chief. ಅದು ನೋಡಿ, DK Shivakumar ಒಂದು ಸಲ delhi ಯಲ್ಲಿ ಹೇಳ್ತಾಯಿದ್ರು, ಹೆಂಗೆ ಅವರಾದರು ಅಂದರೆ, ಆ್ಯಕ್ಚುಲಿ dharam singh ಅಧ್ಯಕ್ಷರಾಗಿರ್ತಾರೆ, Sitaram Kesri made Dharam Singh as a ಅಧ್ಯಕ್ಷರು.
Okay.
ಸೋನಿಯಾ ಗಾಂಧಿ ಸೀತಾರಾಮ್ ಕೇಸರಿಯನ್ನು ಹೊರಗೆ ಹಾಕಿ ಸೋನಿಯಾ ಗಾಂಧಿ ಅಧ್ಯಕ್ಷರಾಗ್ತಾರಲ್ಲ, DK Shivakumar ಇವರೆಲ್ಲ SM Krishna ಅವ್ರದ್ದು ಜಾತಕ ನೋಡಿರ್ತಾರೆ, ರಾಜಯೋಗ ಇದೆ ಅಂತ ಹೇಳಿ ಸೋನಿಯಾ ಗಾಂಧಿ ಮೇಲೆ ಪ್ರೆಷರ್ ಹಾಕಿ ಸೋನಿಯಾ ಗಾಂಧಿ ಅವರನ್ನು ಕಾಂಗ್ರೆಸ್ ಅಧ್ಯಕ್ಷ, ಆಮೇಲೆ ಪಾಂಚಜನ್ಯ ಯಾತ್ರೆ.
ಹ್ಞೂ ಹ್ಞೂ ಹ್ಞೂ. Okay okay okay. ಹ್ಞೂ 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 ಹ್ಞೂ.
99ರಲ್ಲಿ SM Krishna ಮುಖ್ಯಮಂತ್ರಿ ಆಗ್ತಾರೆ.
Okay okay.
Then 2004 ನಂತರ ನಮಗೂ ಎಲ್ಲ ಅಂದರೆ ಅವಾಗಿಂದ ನಾವೆಲ್ಲ ಪತ್ರಕರ್ತರಾಗಿ ಹೆಚ್ಚು ಕಡಿಮೆ ನೋಡಿರ್ತಕ್ಕಂಥ ಇದು. ನಾನು ಹೇಳುವ ತಾತ್ಪರ್ಯ ಏನಂದರೆ, ಒಬ್ಬ ರಾಜಕಾರಣಿ ಆಗೋನು ಇರ್ಬೋದು, ಪತ್ರಕರ್ತರಾದವನು ಇರ್ಬೋದು. ಬೇಸಿಕ್ is ಒಂದು ಹಿಸ್ಟ್ರಿ ಪರ್ಸ್ಪೆಕ್ಟಿವಿಂದ ಹೆಂಗೆ ನೋಡ್ತೀವಿ, ವ್ಯಕ್ತಿ ಪರ್ಸ್ಪೆಕ್ಟಿವಿಂದ ಹೆಂಗೆ ನೋಡ್ತೀವಿ, politics ಇಗೆ ತನ್ನದೇ ಆಗಿರ್ತಕ್ಕಂಥ ಒಂದು ರೊಟೇಷನಲ್ ಸೈಕಲ್ ಇರುತ್ತೆ
ಹ್ಞೂ ಹ್ಞೂ ಹ್ಞೂ. ಕರೆಕ್ಟ್. ಹ್ಞೂ ಹ್ಞೂ.
ಅಲ್ವಾ? ಆ ಸೈಕಲ್ ಮೇಲೆ ನೀವು ಹಾಕೋ ಪ್ಯಾರಾಮೀಟರ್ಸ್ಗಳು ಕೂಡ್ತಾವ ಅನ್ನೋದು, ನೀವು ಗಾಳಿ ಹೆಂಗೆ ಹೋಗುತ್ತೆ ಅನ್ನೋದು ನೋಡಿ. ಗಾಳಿ ಹಿಂಗೆ ಹೋಗುತ್ತೆ ಅಂತ ಯಾರಾದರೂ ಕಂಡು ಹಿಡಿತೀನಿ ಅಂತ ಹೇಳೋನು ದಟ್ ಇಲ್ಲಿ ಯಾರೂ ಬೃಹಸ್ಪತಿಗಳಿಲ್ಲ ಅಲ್ವಾ? ಆಮೇಲೆ ನಾವೇನು ಜ್ಯೋತಿಷ್ಯ ಅಲ್ಲ, ಜಾತಕ ನೋಡಿನ ಅದೆಲ್ಲ ಅಲ್ಲ. ಆದರೆ ನಿಮಗೆ ಹಳೇದೇನು ನಡೆದಿತ್ತು ಅದು ಗೊತ್ತಿರಬೇಕು. ಅದು ಗೊತ್ತಿದ್ದರೆ ಮಾತ್ರ. ಆಮೇಲೆ ಕೆಳಗಡೆ ಏನು ನಡೆಯುತ್ತೆ, ನಾನು ಯಾವಾಗಲೂ politics ಲ್ಲಿ ಒಂದು ರೂಲ್ ಅಪ್ಲೈ ಮಾಡ್ತೇನೆ, ಪೊಲಿಟಿಕಲ್ ಅನಾಲಿಸಿಸಲ್ಲಿ. ಸ್ಮಾಲ್ ತಾಲೂಕಾ ಯೂನಿಟಲ್ಲಿ ಏನು ನಡೆಯುತ್ತಲ್ಲ ಅದೇ ದೇಶದ ಯೂನಿಟಲ್ಲೂ ನಡೀತಾ ಇರುತ್ತೆ.
Okay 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 okay.
Size may be differ
ಹ್ಞೂ ಹ್ಞೂ ಹ್ಞೂ. ಗೊತ್ತೆ, ಅರ್ಥ ಆಯ್ತು. ಹ್ಞೂ ಹ್ಞೂ ಹ್ಞೂ.
ಅಲ್ವಾ? ನಿಮ್ಮ ವ್ಯಕ್ತಿಯ ತಲ್ಲಣಕ್ಕೂ ಕುಟುಂಬದ ತಲ್ಲಣಗಳಿಗೂ ಬಿರಾದರಿ ತಲ್ಲಣಗಳಿಗೂ ಸಮಾಜದ ತಲ್ಲಣಗಳಿಗೂ ಒಂದು ಕೋರಿಲೇಷನ್ ಇರುತ್ತೆ. Size may differ.
S,
ಹಾಗೆ ಮಂಡಲದ ಪೊಲಿಟಿಕಲ್ ಆ್ಯಕ್ಟಿವಿಸ್ಟ್ಗೂ ಮತ್ತು ದೇಶದ ಪೊಲಿಟಿಕಲ್ ಆ್ಯಕ್ಟಿವಿಸ್ಟ್ಗೂ ಸೈಜ್ ಡಿಫ್ರೆನ್ಸ್ ಇರ್ಬೋದು, ಆತನ ಅನುಭವ ಡಿಫ್ರೆನ್ಸ್ ಇರ್ಬೋದು, ಬಟ್ ಆ ಡಿಫ್ರೆನ್ಸ್ ಆಫ್ ಒಪಿನಿಯನ್ಗಳು, ಆ ಜಗಳಗಳು
ಎಲ್ಲ ಸೇಮ್ ಇರುತ್ತೆ. ಕರೆಕ್ಟ್ ನೀವು ಹೇಳ್ತಿರೋದು.
ನಾನು ಯೋಚನೆ ಮಾಡುವ ರೀತಿ.
ಹೌದು ಹೌದು ಹೌದು.
ಹಾಗಾಗಿ ನೀವು what is political ರಿಪೋರ್ಟಿಂಗಿಗೂ ಅನಾಲಿಸಿಸ್ಗೂ ಫರಕ್ ಏನು ಸರ್? ರಿಪೋರ್ಟಿಂಗಲ್ಲಿ ನೀವು ಏನಾಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಹೋಗ್ತೀರಿ.
ಏನಾಗ್ತಾ ಇದೆ ಹೇಳ್ತಾ ಇರೋದು.
ಅನಾಲಿಸಿಸಲ್ಲಿ ನೀವು ಅಷ್ಟಕ್ಕೆ ನಿಲ್ಲಕ್ಕಾಗಲ್ಲ. ನೀವು ಅದನ್ನು ಹೇಳೋದು ನೀನು ಯಾಕೆ ಬೇಕಪ್ಪ ಅಂತಾರೆ. ಆಮೇಲೆ ನೋಡಿ, ನಾನು 2007 ಬಂದಾಗ we are information centric. Prashant Natu ಏನು ನಡೀತಾ ಇದೆ ಅಂತ ಕೇಳ್ತಿದ್ರಿ ನೀವು ಆ್ಯಂಕರ್ ಆಗಿ. ಇವತ್ತು you are not information centric. ಅವರ ವೀಕ್ಷಕನು ಇವತ್ತು ಇನ್ಫಾರ್ಮೇಷನ್ ಸೆಂಟ್ರಿಕ್ ಇಲ್ಲ. ಜನಾರ್ದನ್ ರೆಡ್ಡಿ ದಿಲ್ಲಿಗೆ ಬರ್ತಾ ಇದ್ದಾರೆ, ವಿಜಯೇಂದ್ರ ಇವತ್ತು ದಿಲ್ಲಿಗೆ ಹೋದರು, ನಾನು ಯಾಕೆ ಬೇಕು ಸರ್ ಅವ್ರಿಗೆ?
ಅದನ್ನು ಹೇಳಕ್ಕೆ ನೀವು ಬೇಕಾಗಿಲ್ಲ.
ಟ್ವಿಟರ್ ಇದೆ, ಸೋಷಿಯಲ್ ಮೀಡಿಯಾ ಇದೆ. ಸೊ ನಮ್ಮ ಟೆಲಿವಿಷನ್ನು is changing. ಈಗ social media has impacted everyone ಅಲ್ವಾ?
ಹೌದು,
ಸೊ ಇವತ್ತು ನಮ್ಮಿಂದ ಏನು ಬಯಸ್ತಾರೆ ಜನ ಅಂತಂದರೆ, ಸರಿಯಪ್ಪ ವಿಜಯೇಂದ್ರ ದಿಲ್ಲಿಗೆ ಹೋದರು, ಅವರು ಇವ್ರಿವ್ರನ್ನ ಭೇಟಿಯಾದರು, ಅದು ನಾನು ಫೋಟೋ ನೋಡಿಬಿಟ್ಟೆ, ಏನು ಮಾಡಿದ್ರು ಒಳಗಡೆ, ಏನಾಗ್ಬೋದು ಇದು, ಹೈಕಮಾಂಡ್ ಅವ್ರು ಏನಂತಾರೆ, ಇನ್ನೊಂದು ಬಣ ಏನನ್ನತ್ತೆ, ಇದೆಲ್ಲ ಇಟ್ಕೊಂಡು ನೀವು ನೆಕ್ಸ್ಟ್ ಏನಾಗುತ್ತೆ ನಿನಗೇನಾದರೂ ಗೊತ್ತಿದ್ದೇನೆ ಹೇಳು ಅಂತಾರೆ.
ಕರೆಕ್ಟ್.
ಈಗ ನಾವು ನನ್ನ ನೆನಪಿದೆ ರೀ, ನೀವು ಫಸ್ಟ್ ಟೈಮ್ ನಮ್ಮ ಈ ನಾವು ನೀವು ಪೊಲಿಟಿಕಲ್ ಕ್ರೈಸಿಸ್ ಚರ್ಚೆ ಮಾಡುವಾಗ ಬಾಡಿ ಲ್ಯಾಂಗ್ವೇಜ್ ಏನನ್ನತ್ತೆ, ಈಗ ಬಾಡಿ ಲ್ಯಾಂಗ್ವೇಜ್ ಅವು ನಾವ್ಯಾಕೆ ಹೇಳ್ಬೇಕು ಸರ್, ಜನ ನೋಡಿ ಬಾಡಿ ಲ್ಯಾಂಗ್ವೇಜ್ ನೋಡ್ತಾರೆ. ಈಗ ಯಡಿಯೂರಪ್ಪನವ್ರು ಹಿಂಗೆ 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 ಮಾಡುತ್ತಾ ಬಂದುಬಿಟ್ರೆ ಗೆಲುವು ಅಂತ ಅಂತಿದ್ವಿ ನಾವು. ಈಗ ಬಾಡಿ ಲ್ಯಾಂಗ್ವೇಜ್ ಜನರಿಗೂ ಗೊತ್ತಿದೆ. What are you bringing other things to the table, that is very important. ನನಗನ್ಸುತ್ತೆ that is what synthesis is all about. ನೀನು ಬಂದಿರೋ ಮಾಹಿತಿಯನ್ನು ಮಷೀನಲ್ಲಿ ಹಾಕಿ ಏನು ಜನರಿಗೆ ಕೊಡ್ತೀಯಾ ಅನ್ನೋದು ನಾನು ಪೊಲಿಟಿಕಲ್ ದೃಷ್ಟಿಯಿಂದ ಹೇಳ್ತಿದ್ದೀನಿ, ಪೊಲಿಟಿಕಲ್ ರಿಪೋರ್ಟಿಂಗ್ ದೃಷ್ಟಿಯಿಂದ ಅದು ಮುಖ್ಯ.
ಗೊತ್ತಾಯ್ತು,
ಪ್ರಿಂಟಲ್ಲೂ ಹಾಗೆ ಆಯ್ತಲ್ಲ ಸರ್. ಪ್ರಿಂಟಲ್ಲಿ ಈಗ ಇವರು ಇದನ್ನು ಮಾತನಾಡಿದರು, it's not a news for print anymore, they want to be post TV. ಸಂಜೆ 9:30 ಅಜಿತ್ ಹನುಮಕ್ಕನವ್ರ ಬುಲೆಟಿನ್ ನಾನು ನೋಡಿರ್ತೇನೆ, ಅಲ್ಲಿ ನಂಗೆ ಗೊತ್ತಿದೆ ಏನು ನಡೀತಾ ಇದೆ ಅಂತ. HR Ranganath bulletin ನಾನು ನೋಡಿರ್ತೀನಿ ಏನು ನಡೀತಾ ಇದೆ ಅಂತ. ಅದು ಬಿಟ್ಟು ಏನಾದರೂ ಕೊಡ್ತೀರಾ,
ನಾವು ಓದ್ತೀವಿ.
ನಾವು ಓದ್ತೀವಿ. That is very important ಅಂತ. ಈ see, there is no text book as such, ಹಿಂಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ. ಬಟ್ ನನಗೊಂದು ಅನ್ಸುತ್ತೆ ನೋಡಿ ಸರ್, ನೀವು ಎಷ್ಟು ಅಬ್ಜೆಕ್ಟಿವಿಟಿ ಇಟ್ಕೋತಿರೋ, ಎಷ್ಟು ನ್ಯೂಟ್ರಾಲಿಟಿ ಇಟ್ಕೋತಿರೋ, ನನಗೆ ಈ ಮೂರು ಪ್ರೊಫೆಷನ್ನಲ್ಲಿ ಅಬ್ಜೆಕ್ಟಿವಿಟಿ ಆ್ಯಂಡ್ ನ್ಯೂಟ್ರಾಲಿಟಿ ಭಾಳ ಮುಖ್ಯ ಕಾಣುತ್ತೆ.
ಓಕೆ
ಒಂದು ಸ್ವಾಮೀಜಿಗಳು, ಧರ್ಮ ಅದು ಇದು ಹೇಳ್ತಾರೆ, ಇನ್ನೊಂದು ನ್ಯಾಯಾಲಯ ನ್ಯಾಯಾಧೀಶರು, ಇನ್ನೊಂದು ಪತ್ರಕರ್ತರು. ಈ ಮೂರು ಪ್ರೊಫೆಷನ್ಗಳು ನಿಂತಿರೋದೇ ನಿಮ್ಮ ಅಬ್ಜೆಕ್ಟಿವಿಟಿ ಮತ್ತು ನ್ಯೂಟ್ರಾಲಿಟಿ ಮೇಲೆ.
ಓಕೆ, ಭಾಳ ಇಂಪಾರ್ಟೆಂಟ್ ಪಾಯಿಂಟಿಗೆ ಬಂದ್ರಿ ನೀವು, ಹೇಳಿ.
ಯಾಕಂದರೆ ನೀವು ನೋಡಿ, 100ರಲ್ಲಿ 2% ಮಾರ್ಜಿನ್, 5% ಮಾರ್ಜಿನ್ನು ಕೊಡ್ಬೋದು ರೀ ಒಬ್ಬ ವ್ಯಕ್ತಿಗೆ, ಯಾವುದೋ ಒಂದು ಇನ್ಸ್ಟಿಟ್ಯೂಷನ್ಗೆ. ಆಯ್ತಪ್ಪ, ನೀನೊಂದು ಸ್ವಲ್ಪ ಟ್ರಾನ್ಸ್ಗ್ರೆಸ್ ಮಾಡ್ತೀಯಾ, ಸ್ವಲ್ಪ ನಿಯಮಗಳ ಉಲ್ಲಂಘನೆ ಮಾಡ್ತೀಯಾ, ವಾಪಸ್ ಬರ್ತೀಯಾ. 95% ಉಲ್ಲಂಘನೆ ಮಾಡಿಬಿಟ್ರೆ ಮೂರು ಇನ್ಸ್ಟಿಟ್ಯೂಷನ್ಸ್ ಉಳಿಯಲ್ಲ.
ಉಳಿಯಲ್ಲ, ಹೌದು.
ಈಗ ಮೂರು ಇನ್ಸ್ಟಿಟ್ಯೂಷನ್ಸ್ ಉಳಿಬೇಕಾದ್ರೆ objectivity and neutrality is very important ಅಂತ ನನಗೆ. ಇವತ್ತು ಸ್ವಾಮೀಜಿಗಳನ್ನು ನೋಡಿ, ಇವತ್ತು ಮಠಗಳ ಬಗ್ಗೆ ಏನು ಅಭಿಪ್ರಾಯ ಇದೆ? ಕಾಂಟ್ರಾಸ್ಟ್ ಇಲ್ವಾ? ಸಿದ್ದೇಶ್ವರ ಶ್ರೀಗಳು ತೀರ್ಕೊಂಡಾಗ ಯಾವ ಪ್ರಮಾಣದ ಜನಸ್ಪಂದನೆ, ಗವಿಮಠದ ಶ್ರೀಗಳ ಬಗ್ಗೆ, ಸಿರಿಗೆರೆ ಶ್ರೀಗಳ ಬಗ್ಗೆ, ಶೃಂಗೇರಿ ಸ್ವಾಮೀಜಿಗಳ ಬಗ್ಗೆ ಯಾವ ಮಟ್ಟದ ಸ್ಪಂದನೆ ಇತ್ತು?
ಓಕೆ.
ಹಾಗೆ ನ್ಯಾಯಾಲಯದಲ್ಲೂ ಕೂಡ, ಹಾಗೆ ಪತ್ರಿಕೋದ್ಯಮದಲ್ಲೂ ಕೂಡ. ನನಗನ್ಸುತ್ತೆ ಎಷ್ಟು ಸಾಧ್ಯವೋ ಅಷ್ಟು ನಾವು ನ್ಯೂಟ್ರಾಲಿಟಿ ಮತ್ತು ಒಬ್ಜೆಕ್ಟಿವಿಟಿ. ಅನೇಕರಂತಾರೆ that's all old era gone ಅಂತ.
ಹ್ಞೂ ಹ್ಞೂ
ಇಲ್ಲಾಂದರೆ ನಾವೆಲ್ಲರೂ ಒಂದು ಪೊಲಿಟಿಕಲ್ ಪಾರ್ಟಿಯ
ಓಕೆ.
ಪ್ರೊಪಗಂಡ ಮಷೀನ್ ಆಗ್ಬೇಕಾಗತ್ತಷ್ಟೆ.
ಈಗ ನಾನು
ಐದರ್ ಪ್ಲಸ್ ಆರ್ ಐದರ್ ಹೆಂಗೆ ಎರಡು ಪ್ರೊಪಗಂಡ ರೀ, ಒಂದು ನೆಗೆಟಿವ್ ಪ್ರೊಪಗಂಡ or a positive propaganda.
positive Propaganda. ಹ್ಞೂ ಹ್ಞೂ
But end of the day ನಿಮ್ಮ ವೀಕ್ಷಕ ಇರಲಿ ಅಥವಾ ಈಗ ನೋಡಿ ರಾಜಕಾರಣಿಗಳೇ ಇರಲಿ, ತಮ್ಮ ಪ್ರೊಪಗಂಡ ಮಷೀನ್ಗೆ ಇಂಟರ್ವ್ಯೂ ಕೊಡಲ್ಲ ಅವರು.
ಅವ್ರು ನೋಡೋದಿಲ್ಲ ಅದನ್ನು, ಏ ಇವ್ರು ನಮ್ಮ ಪರವಾಗಿ ಮಾತಾಡ್ತಾರೆ ಬಿಡಲಿ, ಬೇರೆ ನೋಡಿ ವಿರುದ್ಧ.
ಅಲ್ಲ, ಒಂದು ಪರನೂ ನೋಡಲ್ಲ ಅವ್ರು, ವಿರೋಧನೂ ನೋಡಲ್ಲ. ಇವನು ಯಾವಾಗಲೂ ನಮ್ಮ ವಿರೋಧ, ನಡುವಿನ ಒಂದು ಕಡೆ ಬರ್ಬೇಕಾಗತ್ತೆ. ಆ ಸ್ಪೇಸನ್ನು ನಾವು ಹಿಡ್ಕೊಂಡು ಎಷ್ಟು ದಿನ ಕೂಡ್ಲಿಕ್ಕೆ it's very difficult ನಾವು ಹೇಳಿದ್. I am not telling it's so easy, there are lot many other external factors. ಆದರೆ ನೀವು ಅದನ್ನು ಹಿಡ್ಕೊಂಡು ಕೂಡ್ಲಿಕ್ಕೆ ಸಾಧ್ಯನಾ ಅನ್ನೋದು ಜರ್ನಲಿಸ್ಟ್ಗೂ ಚಾಲೆಂಜು, ಜರ್ನಲಿಸಮ್ಗೂ ಚಾಲೆಂಜು.
ಈಗ 18 ವರ್ಷಗಳಿಂದ ನೀವು ಸುವರ್ಣ ನ್ಯೂಸಲ್ಲಿ ಇದ್ದೀರಿ. ನಾನು ಸುವರ್ಣ ನ್ಯೂಸ್ 5 ವರ್ಷ, 3.5 ವರ್ಷ ಇದ್ದೆ. ಈಗ ನಾನು ಭಾಳ ಕಾಲೇಜುಗಳಿಗೆ ಹೋದಾಗ ಏನು ಸರ್ ನೀವು ಈ ಒಂದು ಚಾನಲ್ಲು BJP ಪರವಾಗಿ ಮಾತಾಡುತ್ತೆ, ಇನ್ನೊಂದು ಚಾನಲ್ಲು ಕಾಂಗ್ರೆಸ್ ಪರವಾಗಿ ಮಾತಾಡ್ತಾರೆ, ನಿಮ್ಮ ಚಾನಲ್ ಬಗ್ಗೆನೂ ಅಂದರೆ ಈಗ ಸುವರ್ಣ ಚಾನಲ್ ಬಗ್ಗೆನೂ ಹೇಳ್ತಾರೆ. ಇದನ್ನು ಹೆಂಗೆ ನೀವು how do you mean?
See, it's a half truth. ಅದು ಹೆಂಗಿರುತ್ತೆ ನೋಡಿ, ಅನೇಕ ಬಾರಿ ಮೊನ್ನೆ ನಂಗೆ ಯಾರು ಹೇಳ್ತಾರೆ, ಈಗ BJPಯವ್ರು ಬಂದವರು ಹೇಳ್ತಾರೆ, ಕಾಂಗ್ರೆಸ್ನವ್ರು ಬಂದವರು ನೀವು ಅವ್ರ ಕಡೆ ಇರ್ತೀರಿ, ನೀವು ಇವ್ರ ಕಡೆ ಇರ್ತೀರಿ ಅಂತ ಹೇಳ್ತಾರೆ. ಈಗ ಕೆಲವೊಂದು ಸಲ ಏನಾಗುತ್ತೆ, ಪರ್ಟಿಕ್ಯುಲರ್ ಇಶ್ಯೂ ಬಗ್ಗೆ ನಾವೇನು ಮಾತಾಡಿರ್ತೀವಿ ಅನ್ನೋದನ್ನಷ್ಟೇ ನೋಡಿರ್ತಾರೆ, ಇನ್ನೊಂದು ಇಶ್ಯೂ ಬಗ್ಗೆನೂ ನಾವು ಮಾತಾಡಿರ್ತೀವಲ್ಲ.
Okay,
ಆಮೇಲೆ ನೋಡಿ, the grammar of journalism also changed. ಯಾಕಂದರೆ ಟೆಲಿವಿಷನ್ ಬಂದಮೇಲೆ ನೀವು ಇನ್ಸ್ಟಂಟ್ ಅಭಿಪ್ರಾಯಗಳನ್ನು ಹೇಳಲೇಬೇಕು. ಹೇಳಲಿಲ್ಲ ಅಂದರೆ ನೀವು ಹಳೆ ಕಾಲದ ಜರ್ನಲಿಸಮ್ ಮಾಡಲಿಕ್ಕೆ ಇವತ್ತು ಸಾಧ್ಯ ಆಗಲ್ಲ. ನಾನು ಅದಕ್ಕೆ ಹೇಳಿದೆ, ಅದು ಆ ಚಾಲೆಂಜ್ಗಳ ಮಧ್ಯೆ ನೀವು ನ್ಯೂಟ್ರಾಲಿಟಿ, ಒಬ್ಜೆಕ್ಟಿವಿಟಿ ಹೆಂಗೆ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಭಾಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಈಗ ಗ್ಯಾರಂಟಿ ಫಾರ್ ಎಕ್ಸಾಂಪಲ್, ಈಗ ನನಗನ್ಸುತ್ತೆ ಬಡವರಿಗೆ ಗ್ಯಾರಂಟಿಗಳನ್ನು ಕೊಡಬೇಕಾಗಿರೋದು ಸರ್ಕಾರದ ಕರ್ತವ್ಯ. That is what welfare state is all about. ಆದರೆ ಗೌರೀಶ್ ಅಕ್ಕಿಗೆ, ಪ್ರಶಾಂತ್ ನಾಥುಗೆ ಗ್ಯಾರಂಟಿಗಳು ಕೊಡಬೇಕಾ? ಕೊಡಬಾರ್ದು. ನೀವು ಆ ಲೈನ್ ತೆಗೆದುಕೊಳ್ಳುವಾಗ ನೀವು ಸಾರಾಸಗಟಾಗಿ ಗ್ಯಾರಂಟಿಗಳನ್ನು ವಿರೋಧಿಸ್ತಿರೋ ಅಥವಾ ಆ್ಯಸ್ ಎ ಪಾರ್ಟ್ ವಿರೋಧಿಸ್ತಿರೋ ಅನ್ನೋದು ನಿಮ್ಮ ಪೊಲಿಟಿಕಲ್, that is important ಅಲ್ಲ.
yes.
ಹಾಗಾಗಿ ನನಗೆ ಈಗ ನೀವು ಆರ್ಟಿಕಲ್ 370 ಈಗ ನೀವು ಅದನ್ನು ಇಲ್ಲ ರದ್ದು ಮಾಡಿದ್ದು ಒಳ್ಳೇದಾಯಿತು ಅಂದ ತಕ್ಷಣ ನೀವು BJPಯವರು ಅಂತ ಕೆಲವರು ಅನ್ನೋದಾದರೆ ಅನ್ಬೋದು ಅವರು.
ಇಲ್ಲ, ಆ ಥರದ ವಿಚಾರಗಳು.
ಅಥವಾ ಈಗ ರಾಷ್ಟ್ರೀಯ ಸುರಕ್ಷತೆಯ ಪ್ರಶ್ನೆ ಬಂತು, ಅಥವಾ ಈಗ ಯಾವುದೋ ಪಾಕಿಸ್ತಾನ್ ಜಿಂದಾಬಾದ್ ಪ್ರಶ್ನೆ ಬಂತು, you have to take a stand. ನೀವು ಹೌದ್ರಿ, ನಾನು ಹೇಳ ಎಲ್ಲಿ ಸ್ಟ್ಯಾಂಡ್ ನೀವು ತೆಗೆದುಕೊಳ್ಬಾರ್ದು ಅಂದರೆ day to day political activist. ಹೀಗೆ ಯತ್ನಾಳ್ರು ವಿಜಯೇಂದ್ರ ತಪ್ಪು ಯಾರ್ದು ಸರಿ ಅದು ನಾನು ಯಾಕೆ ಸ್ಟ್ಯಾಂಡ್ ತೆಗೆದುಕೊಳ್ಳಿ?
ಈಗ DK Shivakumar ಮತ್ತು siddaramaiah ಇವ್ರು ಮುಖ್ಯಮಂತ್ರಿಯಾಗಿ ಉಳಿಬೇಕು, ಅವ್ರು ಮುಖ್ಯಮಂತ್ರಿಯಾಗಿ ಬರಬೇಕು. Why should I take a stand? I will tell what is happening. But ಕೆಲವು ಈಗ ದೇಶದ ವಿಷಯಗಳು ಬಂದಾಗ ಅಥವಾ ಸಮಾಜದ ಪ್ರಶ್ನೆ ಬಂದಾಗ, ಈಗ ಅಸ್ಪೃಶ್ಯತೆ ಬಗ್ಗೆ, ಮಡೆ ಸ್ನಾನದ ಬಗ್ಗೆ ನೀವು ಸ್ಟ್ಯಾಂಡ್ ತೆಗೆದುಕೊಳ್ಳಿಲ್ಲ ಅಂದ್ರೆ ಮತ್ತೆ ನೀವೇನು ಜರ್ನಲಿಸಮ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಬಟ್ ದಿನ ಬೆಳಿಗ್ಗೆ ಎದ್ರೆ ನೀವು ಪಾರ್ಟಿ ಅಥವಾ ಲೆಫ್ಟು ರೈಟು ಅನ್ನೋದರ ಬಗ್ಗೆ ನೀವು ಸ್ಟ್ಯಾಂಡ್ ಅಂದರೆ ನಾನು ಹೇಳೋದು ಡೇ ಟು ಡೇದಲ್ಲಿ ವಿಪರೀತ ಸಂದರ್ಭದಲ್ಲಿ you have to take a stand. ಆಮೇಲೆ ಇನ್ನೊಂದೇನೆ ನೋಡಿ ಸರ್, ಮೊದಲಿಂದನೂ ಜರ್ನಲಿಸಮ್ನ ರೂಲ್ ಏನು? News should be sacred. ಈಗ the Hindu Neena Vyas ಇದ್ರು. The Hindu was anti BJP paper, but Neena Vyas was loved and respected by BJP stalwarts, Vajpayee, Advani, Jaitley ಎಲ್ಲರೂ. ಯಾಕೆ ಹೇಳಿ? Because the Hindu ಪೇಪರಲ್ಲೂ ನೀನಾ ವ್ಯಾಸ್ ಬರೆಯುವಾಗ ಎಲ್ಲೂ ತನ್ನ ಅಭಿಪ್ರಾಯಗಳನ್ನು ನ್ಯೂಸಲ್ಲಿ ಹಾಕ್ತಿರ್ಲಿಲ್ಲ. ಪೇಪರ್ ನೋಡಿ, ಏನು ಎಲ್ಲಿ ಕನ್ಫ್ಯೂಷನ್ ಇದೆ ಗೌರೀಶ್ ಸರ್, ನನಗನ್ಸೋದು ಪೇಪರ್ಗಳಲ್ಲಿ ನ್ಯೂಸು ಬಂದರೆ ಎಡಿಟೋರಿಯಲ್ ಪೇಜಲ್ಲಿ ಅವ್ರವ್ರ ಅಭಿಪ್ರಾಯಗಳನ್ನು ಬರಿತಾಯಿದ್ರು. ಅಲ್ಲಿ ನಿಮಗೆ ಟೆಲಿವಿಷನ್ ಮೀಡಿಯಮ್ಮೇ ಸೆನ್ಸೇಷನಲಿಸಮ್.
ಕರೆಕ್ಟ್.
ಟೆಲಿವಿಷನ್ನಲ್ಲಿ ಮೀಡಿಯಮ್ಮೇ ಸೆನ್ಸೇಷನಲಿಸಮ್ ಇರೋದ್ರಿಂದ ಈಗ ನಾನೇನೋ ನನ್ನ ಅಭಿಪ್ರಾಯ ಹೇಳಿದೆ, it may not be ಅಭಿಪ್ರಾಯ ಆಫ್ ಚಾನಲ್ ಸರ್. ತಪ್ಪಾಗ್ತಾ ಇಲ್ವಾ? ಕೆಲವು ತಪ್ಪುಗಳು ನಡೀತಾ ಇರ್ಬೋದು. ನಾನು ಅದಕ್ಕೆ ಹೇಳಿದೆ, ಇದು ಎಲ್ಲದರ ಹೊರತಾಗಿ ನಾವು ಆ ನ್ಯೂಟ್ರಾಲಿಟಿ ಆ್ಯಂಡ್ ಅಬ್ಜೆಕ್ಟಿವಿಟಿಯನ್ನು ಉಳಿಸ್ಕೊಳ್ಳೋದು ಅದು ನಮಗೆ ಒಳ್ಳೆಯದು ವೈಯಕ್ತಿಕವಾಗಿ ಅಂತ ಹೇಳಲ್ಲ ನಾನು. ಈ ಫ್ರ್ಯಾಟರ್ನಿಟಿ ಆ್ಯಂಡ್ ಪ್ರೊಫೆಷನ್ ಉಳಿಲಿಕ್ಕೂ ಅದು ವೆರಿ
ಒಳ್ಳೆಯದು, ಸಮಾಜಕ್ಕೂ ಒಳ್ಳೇದು, ಜನರಿಗೂ ಒಳ್ಳೇದು. ನಾನು ಸುವರ್ಣ ನ್ಯೂಸಲ್ಲಿ 3 ವರ್ಷದಾಗ, TV9 5 ವರ್ಷದಾಗ ನಾನು ಇನ್ನೂ ಒಂದು ಇಂಟರ್ವ್ಯೂ ಕೊಡೋಕೆ ಹೋಗಿದ್ದೆ. ನಿಮಗೆ ಪ್ರೆಷರ್, ನಮಗೆ ಒಂದು ಸಲ ಕೂಡ ನಮ್ಮ ಎಡಿಟರ್ ಆಗಲಿ ನಮ್ಮ ಓನರ್ ಆಗಲಿ ಒಂದು ಸಲ ಕೂಡ ನೀವು ಈ ಸ್ಟ್ಯಾಂಡ್ ತೊಗೊಳ್ಳಿ, ನೀವು ಇವ್ರನ್ನ ಬೈಬೇಡಿ, ಇವ್ರನ್ನ ನೀವು ಇದು ಮಾಡಬೇಡಿ ಅಂತ ಹೇಳಿಲ್ಲ. ಸೊ ಅದು ನಿಮ್ಗೆ
ನಾನೀಗ ಹೇಳಿದ ಅತಿಶಯೋಕ್ತ. 18 ವರ್ಷದಲ್ಲಿ ನನಗೆ ಇವತ್ತಿನವರೆಗೆ ಯಾವ ಎಡಿಟರ್ಗಳು ಹಿಂಗೆ ಬರಿಬೇಡಿ, ಹಿಂಗೆ ಬರಿಬೇಕು ಅಂತ ಇವತ್ತಿನವರೆಗೆ ಹೇಳಿಲ್ಲ. ನಾನು ಸುಮ್ಮನೆ ಅಂದರೆ ಪೊಲಿಟಿಕಲಿ ಕರೆಕ್ಟ್ ಅಂತ ಹೇಳ್ತಾ ಇಲ್ಲ, ಯಾವತ್ತೂ ಹೇಳಿಲ್ಲ. ನನಗನ್ಸುತ್ತೆ ಕೆಲವೊಂದು ಸಲ ತುಂಬ ಎಕ್ಸಾಗ್ರೇಷನ್ ಎರಡೂ ಸೈಡಿಂದ ನಡೀತಾ.
ಆಗತ್ತೆ. ನೀವು ಹೇಳ್ದಂಗೆ ಕೆಲವೊಂದು ಸಲ ನನ್ನ ವೈಯಕ್ತಿಕ ಅಭಿಪ್ರಾಯ ಚಾನಲ್ ವೈಯಕ್ತಿಕ ಅಭಿಪ್ರಾಯ ಆಗಬೇಕಾಗಿಲ್ಲ ಅಂತ.
ಈಗ ಅಣ್ಣಾ ಹಜಾರೆ ಆಂದೋಲನ ಇತ್ತು ಸರ್,
ಹ್ಞೂ ಹ್ಞೂ ಹ್ಞೂ
ಪತ್ರಕರ್ತರು ಡ್ಯಾನ್ಸ್ ಮಾಡ್ತಾಯಿದ್ರು ಅಣ್ಣಾ ಹಜಾರೆ ಆಂದೋಲನದ ಸಂದರ್ಭದಲ್ಲಿ. ಈಗ ನನಗನ್ಸಿತ್ತು ಇದು ಅತಿಶಯ ಜಾಸ್ತಿ ಆಗಲಿಲ್ವಾ ಅಂತ. ಬಟ್ ಆಮೇಲೆ ಅನ್ನಿಸ್ತು ಇಷ್ಟು ಭ್ರಷ್ಟಾಚಾರದ ಪ್ರಕರಣಗಳು, ಆತನು ಒಬ್ಬ ಮನುಷ್ಯನೇ ಅಲ್ವಾ, ತೂ ಬಿ ಅಣ್ಣ ಮೇ ಬಿ ಅಣ್ಣ.
ಮನುಷ್ಯನೇ ಅಲ್ವಾ? ಹ್ಞೂ
ಬಟ್ ನಾನು ಅದಕ್ಕೆ ಹೇಳಿದೆ, 2-3 ಉಲ್ಲಂಘನೆಗಳು ನಡೀತಾ ಇರ್ತವೆ.
ಹ್ಞೂ ಹ್ಞೂ
ಈಗ ಒಬ್ಬ ಮನುಷ್ಯನು ಎಷ್ಟೇ ವ್ಯಾಲ್ಯೂ ಸಿಸ್ಟಮ್ನ ದಾರಿಯಲ್ಲಿ ನಡೆದಾಗಲೂ sometimes he go along the go with the wind ಅಂತಾರಲ್ಲ, ಹಂಗೆ ಆಗತ್ತೆ.
Sometimes he transgresses. Yeah,
But what important is, what is seniors should do is bring back to them to the table. That is very important.
correct correct.
ಈಗ ನಾವು ನ್ಯಾಯಾಲಯಗಳಲ್ಲೇ ನೋಡಿಲ್ವಾ, ಕೆಲವು ತೀರ್ಪುಗಳ ಬಗ್ಗೆ ಆಯಿತು, ಸ್ವಾಮೀಜಿಗಳ ಬಗ್ಗೆ ಅವರ ಬಗ್ಗೆ ಆಯಿತು. ಬಟ್ ನಾವು ಸಮಾಜದಲ್ಲಿ ಆ ಒಂದು ರೋಬಸ್ಟ್ ಸಿಸ್ಟಮನ್ನು ಉಳಿಸ್ಕೊಂಡಿದ್ದೀವಿ, ಅದು ತನ್ನ self correction, that is very important ಅಂತ ನಾನು ಹೇಳ್ತೀನಿ. ಮತ್ತು ಈಗ ಹಳೇ ಕಾಲದ ಜರ್ನಲಿಸಮು ಈಗಿನ ಕಾಲದ ಜರ್ನಲಿಸಮು ವ್ಯಾಪಕ ಡಿಫ್ರೆನ್ಸ್ ಇದೆ ಸರ್. ನೀವು ಇವತ್ತೀಗ ನೋಡಿ, ಈಗ ಏನೋ ಒಂದು ಆಯ್ತಪ್ಪ ಘಟನೆ, ನಾನು ಆ ಮೂಮೆಂಟಲ್ಲಿ ಹೋಗಿ ಅಭಿಪ್ರಾಯ ಹೇಳ್ಬೇಕು. ನಾನು ಇಲ್ಲ Gaurish Akki ಅವ್ರಿಗೆ ಫೋನ್ ಮಾಡಿ, ಇನ್ನೊಬ್ರು ಯಾರಿಗೋ ಫೋನ್ ಮಾಡಿ ನಾನು ಅಭಿಪ್ರಾಯ ಕೇಳಿ ಹೇಳೋಕ್ಕಾಗಲ್ಲ. I should tell there.
Yes,
That is challenge of journalism, today's journalism. 2 ದಿನ ಬಿಟ್ಟು ಬರೆಯೋದು ಬೇರೆ ಸರ್. ಆಮೇಲೆ ನೋಡಿ, ಯಾವತ್ತೂ ನೋಡಿ ಸೈಕಾಲಜಿಕಲಿ ನೀವು ಸ್ಟಡಿ ಮಾಡಿ, ಅವತ್ತಿಂದ ಅವತ್ತೇ ಆಗ ಹೇಳೋದಕ್ಕೂ 2 ದಿನ ಬಿಟ್ಟು ಬರೆಯೋದಕ್ಕೂ ನಿಮ್ಮ ಮನಸ್ಸಿನಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು ಮೇಜರ್ ರೋಲ್ ಪ್ಲೇ ಮಾಡ್ತವೆ.
ಮೇಜರ್ ರೋಲ್ ಪ್ಲೇ ಮಾಡುತ್ತೆ.
ಈಗ ಟೆಲಿವಿಷನಲ್ಲಿ ಅನೇಕ ಹೇಳ್ತಾರೆ, ಇಲ್ಲ ಅಗ್ರೆಷನ್ನೇ ಇರಬಾರ್ದು ಅಂತ. ಈಗ ಮೊನ್ನೆ ಅದು ಬೆಳಗಾವಿದು ಲಕ್ಷ್ಮೀ ಹೆಬ್ಬಾಳ್ಕರ್ CT Ravi ನಡೀತಾ ಇತ್ತು. ಇವನು ಬೆಳಗಾವಿ ವರದಿಗಾರ ಅಗ್ರೆಷನ್ನೇ ತೋರಿಸದೆ ವರದಿ ಮಾಡಿದ, ನೀವು ನೋಡ್ತೀರಾ ಅದನ್ನು?
ಅದು ನ್ಯಾಚುರಲ್ ಬಂದ್ಬಿಡುತ್ತೆ. ಆಡಿಯನ್ಸಲ್ಲೂ ಅಗ್ರೆಷನ್ ಇರುತ್ತೆ ಆ್ಯಕ್ಚುಲಿ. ಅಯ್ಯ ಇದೇನಪ್ಪ ಇದು ಹಿಂಗಾಗಿದೆ ಅಂತ ಹೇಳಿ ಒಂದಿರುತ್ತೆ, ಅದು ಅವನಿಗೂ ಬಂದಿರುತ್ತೆ.
ಇರುತ್ತೆ ಇರುತ್ತೆ, ಹಾಂ ಇರುತ್ತೆ ಅದು. ಬಟ್ ನಾವು ತೆಗೆದುಕೊಳ್ಬೇಕಾಗಿರೋ ಕಾಳಜಿ ಏನಂದರೆ, it should not seem and perceived like a drama. Aggression is different, drama is different. ನಾವು ಅದನ್ನು ಕಾಳಜಿ ತಗೋದು.
ಭಾಳ ಕರೆಕ್ಟಾಗಿ ಹೇಳಿ. ಸೊ ನಾನು ಕೆಲವೊಂದು ಸಲ ಹೇಳ್ತಿರ್ತೀನಿ, ಅಗ್ರೆಷನ್ ಎಲ್ಲ okay, but you are not an actor. Okay, yeah, you should not be an actor.
You should not be an actor
ನಿಮ್ಮ ಎಮೋಷನ್ಗಳು ಜೆನ್ಯೂನ್ ಆಗಿರಲಿ, ಒಂದು ರಿಸ್ಟೇನ್ ಒಳಗಡೆ ಅದನ್ನು ತೋರಿಸಿ ನೀವು. ಈಗ ನಮಗೆ ಕೆಲವೊಂದು ಸಲ ಈ ಮುಂಬೈ ಟೆರರ್ ಅಟ್ಯಾಕ್ ಆದಾಗ ಇಬ್ಬರು ಆಫೀಸರ್ಗಳು ಸತ್ತಾಗ ನನಗೆ ಅಳು ಬರೋದೊಂದೇ ಬಾಕಿ ಇತ್ತು.
natural.
But you cannot cry, I mean, so ಅದು ಆ ಥರದ್ದು.
ನಾನು ಕೇಳ, ಈಗ ಮುಂಬೈ ಅಟ್ಯಾಕ್ ನಡೆದಾಗ ಯಾರೋ ಒಬ್ಬನು ವರದಿಗಾರ
ಹ್ಞೂ
ಹಿಂಗೆ ಮಲ್ಕೊಂಡು ವರದಿ ಮಾಡ್ತಿದ್ದೆ ಹಿಂಗೆ. ನಾನು ಹೋಗಿದ್ದೆ ಸರ್ ತಾಜ್ಗೆ, I was in front of Taj. ಮಲ್ಕೊಂಡು ವರದಿ ಮಾಡ್ತಿದ್ದ, ಹಿಂದ್ಗಡೆ ಜನ ಓಡಾಡ್ತಿದ್ರು.
ಹ್ಞೂ ಹ್ಞೂ
ಇದೇನು ಡ್ರಾಮಪ್ಪ ಅಂತ ಅನಿಸ್ತು. ನಾ ಅದಕ್ಕೆ ಹೇಳಿದೆ ಅಗ್ರೆಷನ್. ಬಟ್ ಈಗ I think Shiv Aroor reported from Chabs, that Israeli house.
Okay.
ಅವ್ನು ಲಿಟ್ರಲಿ, ನಾನು ಇಸ್ರೇಲಿ ಹೌಸ್ ಹೊರಗಡೆ ಇದ್ದೆ sir. I am not physically fit, so I don't go. ನಾನು ತುಂಬ ಈ ಕ್ರಾಸ್ ಫೈರ್ ಜಾಗಗಳಲ್ಲಿ, because my self, ನಾನು ಯಾರಿಗೋ ಲೈಬಿಲಿಟಿ ಆಗಬಾರ್ದಲ್ವ, ನಾನು ದೂರದಿಂದ ನೋಡ್ತಾ ಇದ್ದೆ. ಶಿವ್ ಅರೂರ್ ವೆಂಟ್ ಫಸ್ಟ್ ಫ್ಲೋರ್ ತನಕ ಹೋದ ಸರ್,
ಹ್ಞೂ ಯಾವ ಇದ್ರದ್ದು ಅವರು?
that India Today.
Okay. ಹ್ಞೂ
First floor ತನಕ ಹೋಗಿ ಆ ರಿಪೋರ್ಟಿಂಗ್ ಮಾಡಿದ್ರೆ ಇದು ಟಾಪ್ ಕ್ಲಾಸ್, ಸೂಪರ್. ನಿಮಗೆಲ್ಲೂ ಡ್ರಾಮಾ ಅನಿಸ್ತಿಲ್ಲ. ಇನ್ನೊಬ್ರು ಯಾರು ಹಿಂಗೆ ಹಿಂಗೆ ಅಂದರೆ ಹಿಂಗೆ ಮಲಗಿದ್ದವನು, ಹಿಂದ್ಗಡೆ ಜನ ಓಡಾಡ್ತಿದ್ರು ಇಬ್ಬರು ಮೂರು ಜನ. ಇವನು ಯಾಕೆ ಇಲ್ಲಿ ಮಲಗಿದ? ನ್ಯಾಚುರಲ್ ಜನ ಪ್ರಶ್ನೆ ಕೇಳ್ತಾರೆ.
ಆಮೇಲೆ ಅದಕ್ಕೆ ನಾನು ಹೇಳಿದೆ, it should not become a drama. ಈಗ ಒಬ್ಬ ಪದ್ಮಪ್ರಿಯ ತೀರ್ಕೊಂಡ್ರು. ಪದ್ಮಪ್ರಿಯ ತೀರ್ಕೊಂಡಾಗ ನನಗಿನ್ನೂ ನೆನಪಿದೆ, ಯಾರೋ ಒಬ್ಬನು ಜರ್ನಲಿಸ್ಟು, ನೋಡಿ ಮಾರ್ಚುರಿ ಸುತ್ತಮುತ್ತಲೂ ಯಾರೂ ಇಲ್ಲ ಅವರ ಕುಟುಂಬ ವರ್ಗ, ಮಾರ್ಚುರಿ ಒಳಗಡೆ ಯಾರಾದರೂ ಕುಟುಂಬ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ? ನೋಡಿ, ನಿಮ್ಮ ಕೈಯಲ್ಲಿ ಮೈಕು ಕ್ಯಾಮ್ರಾ ನಿಮ್ಮ ಕೈಯಲ್ಲೇ ಯಾಕೆ ಕೊಟ್ಟಿದ್ದಾರೆ ಗೌರೀಶ್ ಸರ್? ನಿಮ್ಮ ಕೈಯಲ್ಲೇ ಯಾಕೆ ಕೊಟ್ಟಿದ್ದಾರೆ? You are trained to act with social responsibility. ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಬೈತಾ ಇರೋದೇನು ಸೋಷಿಯಲ್ ಮೀಡಿಯಾಗೆ? ಅಯ್ಯೋ ಯಾರೋ ಬರ್ತಾನೆ ಏನೋ ಮಾತಾಡ್ತಾನೆ ಅಂತ. Why people are watching you? Because social responsibility, social aspirations with your ಏನಂತಾರೆ, ವಿತ್ your journalism blend ನೀನು ಮಾಡ್ಲಿಕ್ಕೆ ಸಮರ್ಥ ಇದ್ದು. ನೀವು ಹೇಳಿದ್ರಲ್ಲ ಇದು ಅಳು ಬಂದ್ಬಿಡುತ್ತೆ, ಅಳಕ್ಕಾಗಲ್ಲ. ಅಳಕ್ಕೆ ಆಗದೇ ಇರೋದೇ ನಿಮ್ಮ ಟ್ರೈನಿಂಗ್. ಈಗ ಒಬ್ಬನು ಕರ್ನಲ್ ಇದ್ದಾನೆ, ಯುದ್ಧ ಮಾಡುವಾಗ ಇಲ್ಲ ನನಗೂ ಆತ ನಂಗೆ ಅರ್ಜುನನ್ ಫೀಲಿಂಗ್ ಬಂದರೆ ಏನು ಮಾಡೋದು? ಅಲ್ಲಿ ಕೃಷ್ಣ ಇರೋಲ್ಲ ತಾನೇ.
Correct.
That is what training is all. ಅನೇಕ ಹೇಳ್ತಾರೆ ಜರ್ನಲಿಸಮ್ ಟ್ರೈನಿಂಗ್ ಬೇಡ. ಅದು ಏನು ಟ್ರೈನಿಂಗ್ ಬೇಕು ಅಂತಂದರೆ, ಅಟ್ಲೀಸ್ಟ್ ನೀವು ಕಾಲೇಜಲ್ಲಿ ಕೊಡಲಿಲ್ಲ ಅಂದರೂ ನೀವು ಜರ್ನಲಿಸಮ್ ಬಂದ ಮೇಲೆ ಆ ಟ್ರೈನ್ ಆಗದೆ ಹೋದರೆ then ನೀವೇನು ಬೇಕಾದ್ ಮಾತಾಡ್ತೀರಿ, ಏನು ಬೇಕಾದ್ ಮಾತಾಡ್ತೀರಿ, ಹಂಗೆ ನಡೆಯಲ್ಲ.
ಎಸ್.